ರಾಜ್ಯ ರಾಜಕೀಯದಲ್ಲಿ ಪವರ್ ಶೇರಿಂಗ್ ವಿಚಾರ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ. ಸಿದ್ದರಾಮಯ್ಯ ಅನಿವಾರ್ಯ ಎನ್ನುವಂತ ಚರ್ಚೆ ಇಲ್ಲ. DCM DK Shivakumar, doctor G Parameshwar, ಜಾರಕಿಹೊಳಿನೂ ಕೂಡ ಮುಖ್ಯನೇ. ಅವರೆಲ್ಲರಿಂದಾಗಿಯೇ ಕಾಂಗ್ರೆಸ್ ಪಕ್ಷ ಭದ್ರವಾಗಿದೆ. ಕಾಂಗ್ರೆಸ್ ಪಕ್ಷದ ಶಕ್ತಿಯೇ ನಮ್ಮ ನಾಯಕತ್ವ ಅಂತ ಪೊನ್ನಣ್ಣ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರ A.S. Ponnanna ಅವರು ಕೊಟ್ಟಿರುವಂತಹ ಹೇಳಿಕೆ ಇದು. ಎಲ್ಲ ವರ್ಗಗಳಿಂದ ಉತ್ತಮ ನಾಯಕರನ್ನ ಕಾಣಬಹುದು ಎನ್ನುವುದಾಗಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಕಾಂಗ್ರೆಸ್ ಪಕ್ಷದ ಶಕ್ತಿಯೇ ನಮ್ಮ ನಾಯಕತ್ವ ಅಂತ ಪೊನ್ನಣ್ಣ ಹೇಳ್ತಾ ಇದ್ದಾರೆ. ನಮ್ಮ ಚರ್ಚೆಯನ್ನ ನಾನೆಲ್ಲೂ ಕೇಳಿಲ್ಲ ಅಂತ ಹೇಳಿದ್ರೆ ಈ ರೀತಿ ಪವರ್ ಶೇರಿಂಗ್ ವಿಚಾರವಾಗಿ ಆಗ್ತಾ ಇರುವಂತ ಚರ್ಚೆ ನಾನೆಲ್ಲೂ ಕೇಳಿಲ್ಲ ಅಂತ ಪೊನ್ನಣ್ಣ ಹೇಳಿದ್ದಾರೆ. ಕಾಂಗ್ರೆಸ್ ಪಕ್ಷಕ್ಕೆ ಸಿದ್ದರಾಮಯ್ಯನವರು ಅನಿವಾರ್ಯ, DK Shivakumar ಅವರು ಅನಿವಾರ್ಯ, ಡಾಕ್ಟರ್ ಜಿ ಪರಮೇಶ್ವರ್ ಅವರು ಅನಿವಾರ್ಯ, ಹೀಗೆ ಬೇರೆ ಎಲ್ಲಾ ನಾಯಕರು ಕೂಡ ಅನಿವಾರ್ಯ ಎನ್ನುವುದಾಗಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ ಪೊನ್ನಣ್ಣ ಅವರು.
ನಾನೆಲ್ಲೂ ಆ ಥರ ಮಾತುಗಳು ನಾನು ಕೇಳಿಲ್ಲ. ಸಿದ್ದರಾಮಯ್ಯನವರು ಅನಿವಾರ್ಯ ಅಲ್ಲ ಅಂತ ಹೇಳುವಂಥ ಮಾತುಗಳು ಎಲ್ಲೂ ಕೂಡ ನಾನು ಕೇಳ್ಪಟ್ಟಿಲ್ಲ. ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ, DK Shivakumar ಅವರ ನೇತೃತ್ವದಲ್ಲಿ, ಪರಮೇಶ್ವರ್ ಅವರ ನೇತೃತ್ವದಲ್ಲಿ, MB ಪಾಟೀಲ್ರು, ಸತೀಶ್ ಜಾರಕಿಹೊಳಿ, ನಮ್ಮ ಕಾಂಗ್ರೆಸ್ ಪಕ್ಷದ ಶಕ್ತಿಯೇ ನಮ್ಮ ನಾಯಕತ್ವ.
ಅರೆಭಾಷೆ ಗೌಡ ಸಮಾಜ ಆಲೂರು ಸಿದ್ದಾಪುರ ಅಧ್ಯಕ್ಷರು ದೇವಯ್ಯ ಗಿರೀಶ್ ಭಟ್ ಆಡಳಿತ ಮಂಡಳಿ. ಕೊಡಗು ಸಮಾಜ ಭಾಗಮಂಡಲ ಅಧ್ಯಕ್ಷರು ಕೂಕೋಜೆ ಪಳಂಗಪ್ಪ ಮತ್ತು ಆಡಳಿತ ಮಂಡಳಿ.
ಎಲ್ಲ ವರ್ಗದಿಂದ ಉತ್ತಮ ನಾಯಕರನ್ನ ನಮ್ಮ ಪಕ್ಷದಿಂದ ಹೊರಹೊಮ್ಮೋದಕ್ಕೆ ಅವಕಾಶ ಆಗಿದೆ.
ಶ್ರೀಮಂಗಲ ಕಲ್ಚರಲ್ ಅಸೋಸಿಯೇಷನ್.
ಅದರಿಂದ ಕರ್ನಾಟಕದಲ್ಲಿ ನಾವು ಸುಭದ್ರವಾಗಿದ್ದೇವೆ, ಸರ್ಕಾರವನ್ನು ಸ್ಥಾಪಿದ್ದೀವಿ, ಮುಂದಕ್ಕೂ ಕೂಡ ಮತ್ತೆ ಅಧಿಕಾರಕ್ಕೆ ಬರ್ತೀವಿ. ಇಲ್ಲ, ಇದೆಲ್ಲ ಕೂಡ ಅಪ್ರಸ್ತುತವಾದಂಥ ಮಾತುಗಳು. ಇದು ಚರ್ಚೆ ಅನವಶ್ಯಕ. ಸರ್ಕಾರ ನಡೀತಾ ಇದೆ, ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರಾಗಿದ್ದಾರೆ, ಅವರ ಸರ್ಕಾರವನ್ನು ಚೆನ್ನಾಗಿ ನಡೆಸ್ಕೊಂಡು ಬರ್ತಾ ಇದ್ದಾರೆ. ಎಲ್ಲ ನಾವು ಏನನ್ನು ಆಶ್ವಾಸನೆ ಜನರಿಗೆ ಕೊಟ್ಟಿದ್ದೇವೆ, ಅದನ್ನು ಅನುಷ್ಠಾನಕ್ಕೆ ತಂದಿದ್ದೀವಿ. ಈಗ ಪಕ್ಷದ ಲೆಜಿಸ್ಲೇಟಿವ್ ಪಾರ್ಟಿ ಅಂದರೆ ಶಾಸಕಾಂಗ ಪಕ್ಷ ತನ್ನ ತೀರ್ಮಾನಗಳನ್ನು ತಗೊಳ್ಳುವಂಥ ಸಂದರ್ಭ ಬಂದಾಗ ನೋಡೋಣ. ಈಗ ಆ ಸಂದರ್ಭನೇ ನಿರ್ಮಾಣ ಆಗಲಿಲ್ಲ. ಆದರೆ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ವರಿಷ್ಠರು ಎಲ್ಲರೂ ಕೂಡ ಪುನರ್ರಚನೆ ಬಗ್ಗೆ ಮಾತಾಡ್ತಾ ಇದ್ದಾರೆ. ಬಹುಶಃ ಅದನ್ನೇ ಕ್ರಾಂತಿ ಅಂತ ಭಾವಿಸ್ಬೋದೇನೋ. ಅದು ಬಿಟ್ಟರೆ ಬೇರೆ ಯಾವ ರೀತಿಯಾದಂಥ ಚರ್ಚೆ ಅಪ್ರಸ್ತುತ, ಅನವಶ್ಯಕ. ನಾನೆಲ್ಲೂ ಆ ಥರ ಮಾತುಗಳು ನಾನು ಕೇಳಿಲ್ಲ.